ಗೌರವಾನ್ವಿತರೇ, ಪಾಲ್ದಾಡಿಗುತ್ತು ಸತೀಶ್ ಶೆಟ್ಟಿ, ಎಂಆರ್ಪಿಎಲ್ ಉದ್ಯೋಗಿ ಹಾಗೂ ಶ್ರೀಮತಿ ಭಾರತಿಯವರ ಮಗ, ಆಗಸ್ಟ್ 3, 2010ರಲ್ಲಿ ಮಂಗಳೂರಿನಲ್ಲಿ ಜನಿಸಿರುತ್ತೀರಿ. ಬೋಳಿಯಾರ್ ಸೀತಾರಾಮ್ ಶೆಟ್ಟಿ ಹಾಗೂ ದಿವಂಗತ ಮಾಲತಿಯವರ ಮೊಮ್ಮಗನಾಗಿ ಪ್ರಸ್ತುತ ಲೂರ್ಡ್ಸ್ ಸೆಂಟ್ರಲ್ ಸ್ಕೂಲ್ ಬಿಜೈಯಲ್ಲಿ 8ನೇ ತರಗತಿಯಲ್ಲಿ ಕಲಿಯುತ್ತಿದ್ದೀರಿ. ಕರಾಟೆ, ನಟನೆ, ಕಿಕ್ ಬಾಕ್ಸಿಂಗ್,
ವೇದಿಕೆ ಬಿನ್ನೆರ ಮಾನಾದಿಗೆ ಮಲ್ಪೊಡು
ಸ್ವಿಮ್ಮಿಂಗ್ ಇವೆಲ್ಲ ತಮ್ಮ ಅಭ್ಯಾಸಗಳು. ಓದಿನ ಜೊತೆಗೆ 2020-21ರಲ್ಲಿ ಮೈಸೂರಿನಲ್ಲಿ ರಾಜ್ಯ ಮಟ್ಟದ ಕಿಕ್ ಬಾಕ್ಸಿಂಗ್ನಲ್ಲಿ ಚಿನ್ನದ ಪದಕ ಪಡೆದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆಯಾಗಿರುತ್ತೀರಿ. 2019 ಮತ್ತು 2020ರಲ್ಲಿ ಮಂಗಳೂರು ಮತ್ತು ಬಾಗಲಕೋಟೆಯಲ್ಲಿ ನಡೆದ ಚಾಂಪಿಯನ್ಶಿಪ್ನಲ್ಲಿ ಉತ್ತಮ ಪ್ರದರ್ಶನ ನೀಡಿ 2022ರಲ್ಲಿ ಶಿವಮೊಗ್ಗದಲ್ಲಿ ನಡೆದ ಚಾಂಪಿಯನ್ಶಿಪ್ನಲ್ಲಿ ಬೆಳ್ಳಿಯ ಪದಕ ಪಡೆದಿರುತ್ತೀರಿ. ಇದರ ಜೊತೆಗೆ ಅಭಿನಯದಲ್ಲೂ ತಮ್ಮನ್ನು ತೊಡಗಿಸಿಕೊಂಡ ತಾವು ಕೆ ಸ್ಟಾರ್ ಚಾನೆಲ್ನ ಜೂನಿಯರ್ ಡ್ರಾಮಾ ಕಾಂಟೆಸ್ಟ್ನಲ್ಲಿ ತಮ್ಮ ಅಭಿನಯ ನೀಡಿ Best Performer of the Week ಪಡೆದಿರುತ್ತೀರಿ. Colours super ಚಾನೆಲ್ನ ಮಜಾ ಭಾರತ ರಿಯಾಲಿಟಿ ಶೋವಿನಲ್ಲಿ ಉತ್ತಮ ಅಭಿನಯ ನೀಡಿ ಜಡ್ಜ್ಗಳಾದ ಎಸ್ ನಾರಾಯಣ್ ಮತ್ತು ಶ್ರುತಿ ಮೇಡಮ್ನಿಂದ ಉತ್ತಮ ಪ್ರಶಂಸೆ ಪಡೆದು ಎರಡು ಬಾರಿ ಮಜಾ ಭಾರತ ಕಿರೀಟವನ್ನು 5ನೇ ವಯಸ್ಸಿನಲ್ಲಿ ತನ್ನ ಮುಡಿಗೇರಿಸಿಕೊಂಡಿರುತ್ತೀರಿ. ನಾಲ್ಕು ಕಿರುಚಿತ್ರಗಳಲ್ಲಿ ಅಭಿನಯಿಸಿದ್ದು, ಒಂದು ಕಿರುಚಿತ್ರಕ್ಕೆ ಪ್ರಶಸ್ತಿ ಬಂದಿರುತ್ತದೆ. ನುಗ್ಗೆಕಾಯಿ, ರಿಷಬ್ ಶೆಟ್ಟಿ ನಿರ್ದೇಶನದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು, ಕಾಂತಾರ, ರಾಹುಕಾಲ ಗುಳಿಗಕಾಲ, ಅಂಗಿಕಂ, ಪೆರೆ ಪೆರೆ ಪೆರೆ, ಲಕ್ಕಿ ಬಾಬು, ನಮ್ದು ಊರು ಕುಡ್ಲ, ನಾನ್ ವೆಜ್, ಏಕಂ, ದೂರದರ್ಶನ ಧ್ರುವ 369, ಸುದೀಪ್ ಮುಖ್ಯ ಪಾತ್ರದಲ್ಲಿರುವ ವಿಕ್ರಾಂತ್ ರೋಣ, ಮಿಥ್ಯಾ, ಕೇಕ್, ಯಾನ್ ಸೂಪರ್ ಸ್ಟಾರ್, ಹೀಗೆ ಒಟ್ಟು 17 ತುಳು, ಕನ್ನಡ, ಇತರ ಭಾಷೆಗಳ ಸಿನಿಮಾದಲ್ಲಿ ಅಭಿನಯಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿರುತ್ತೀರಿ. ಕರ್ನಾಟಕದ ಪ್ರತಿಭಾರತ್ನ, ಕರ್ನಾಟಕ ಕಲಾಶ್ರೀ, ಕಾರಂತರ ಹುಟ್ಟುಹಬ್ಬ ಸಾಧನಶ್ರೀ, ಗೌರವ ರತ್ನ ಪ್ರಶಸ್ತಿ ಪಡೆದಿದ್ದೀರಿ. ಬಂಟರ ಸಂಘ ಬೆಂಗಳೂರಿನಲ್ಲಿ ಬೆಸ್ಟ್ ಎಕ್ಸಲೆಂಟ್ ಅವಾರ್ಡ್ ಪಡೆದಿದ್ದೀರಿ. ಬಂಟರ ವಲಯ ಮುಡಿಪು ಹಾಗೂ 50ಕ್ಕೂ ಹೆಚ್ಚು ವೇದಿಕೆಗಳಲ್ಲಿ ಸನ್ಮಾನ ಪಡೆದಿರುತ್ತೀರಿ. 150ಕ್ಕೂ ಹೆಚ್ಚು ಕಾರ್ಯಕ್ರಮಗಳಲ್ಲಿ ಅತಿಥಿಯಾಗಿ ಭಾಗವಹಿಸಿರುತ್ತೀರಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಸಿನಿಮಾದ ಪ್ರಮೋಷನ್ ಸಂದರ್ಭದಲ್ಲಿ ಮಜಾ ಟಾಕೀಸ್ನಲ್ಲಿ ಮಿಂಚಿರುತ್ತೀರಿ. ಹಾಗೆ ಈ ವರ್ಷ ಮೈಸೂರಿನಲ್ಲಿ ನಡೆದ ರಾಷ್ಟ್ರಮಟ್ಟದ ಕಿಕ್ ಬಾಕ್ಸಿಂಗ್ನಲ್ಲೂ ಪ್ರಥಮ ಸ್ಥಾನ ಪಡೆದು ಇದೇ ತಿಂಗಳು ಜಾರ್ಖಂಡ್ ರಾಂಚಿಯಲ್ಲಿ ನಡೆಯುವ ರಾಷ್ಟ್ರಮಟ್ಟದ ಕಿಕ್ ಬಾಕ್ಸಿಂಗ್ ಸ್ಪರ್ಧೆಗೆ ಆಯ್ಕೆಯಾಗಿರುತ್ತೀರಿ. ನಿಮ್ಮ ಸಾಧನಶೀಲ ವ್ಯಕ್ತಿತ್ವಗೊಂದು ನಿಜವಾದ ಅಭಿನಂದನೆಗಳೊಂದಿಗೆ ಕೋಟೆಕಾರು ಬಂಟರ ಸಂಘದ ವತಿಯಿಂದ ನೀಡಿದ ಸನ್ಮಾನವನ್ನು ತಾವು ಸ್ವೀಕರಿಸಿ ನಿಮಗೆ ಆ ಭಗವಂತನು ಆರೋಗ್ಯ ಭಾಗ್ಯ ನೀಡಲಿ ಎಂದು ಹಾರೈಸುತ್ತೇನೆ. ಅಧ್ಯಕ್ಷರು, ಕಾರ್ಯದರ್ಶಿ, ಸರ್ವ ಸದಸ್ಯರು, ಬಂಟರ ಸಂಘ ಕೋಟೆಕಾರು.
ಸೊಲ್ಮೆಲು ಅತೀಶ್. ದೇವೆರೆನ ನಾಥ ಶಕ್ತಿ, ಆಯುರಾರೋಗ್ಯ, ಐಶ್ವರ್ಯನ ಕೊರ್ದು ಇಂಚಿನನೇ ಬೇಲೆನು ದುಂಬತ ಇರ್ನ ಕೈಟ್ ಮಲ್ಪವನಂಚ ಆವಡು ಪಡೆದು ದೇವೆರಡ ನಟೊಂದು ಕೊರ್ಪಿನಂಚಿನ ಒಂಜಿ ಮಾನದಿಗೆ.